Welcome back. Second PU ಅರ್ಧ ವಾರ್ಷಿಕ ಪರೀಕ್ಷೆಯಲ್ಲಿ ಒಂದಿಷ್ಟು ಬದಲಾವಣೆಯನ್ನ PU board ಮಾಡಿದೆ. ಈ ಶೈಕ್ಷಣಿಕ ವರ್ಷದಿಂದಲೇ ಪಬ್ಲಿಕ್ ಪರೀಕ್ಷೆ ಜಾರಿಗೆ ಬರುತ್ತೆ. ಭಾರಿ ಬದಲಾವಣೆಯನ್ನ ಮಾಡಿದೆ PU board, ಈ ಆದೇಶವನ್ನ ಪ್ರಕಟ ಮಾಡಿದೆ. PU ಬೋರ್ಡ್ನಿಂದಲೇ ಪ್ರಶ್ನೆ ಪತ್ರಿಕೆ ತಯಾರಿ ಆಗುತ್ತೆ. ಸುಮಾರು 6.5 ಲಕ್ಷ ವಿದ್ಯಾರ್ಥಿಗಳಿಗೆ ಏಕಕಾಲದಲ್ಲಿ ಈ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ನವೆಂಬರ್ 29ರಿಂದ ಡಿಸೆಂಬರ್ 10ನೇ ತಾರೀಕಿನ ತನಕ ಪರೀಕ್ಷೆ ಆಗುತ್ತೆ. ಅರ್ಧವಾರ್ಷಿಕ ಪಬ್ಲಿಕ್ ಪರೀಕ್ಷೆ ಅಂತ ಈಗ PU board ಆದೇಶದಲ್ಲಿ ಹೇಳಿದೆ. ಇದಕ್ಕೆ ಕಾರಣನೂ ಇದೆ. ಯಾಕಂದ್ರೆ ಈ ಹಿಂದೆ ಕೊರೋನಾ ಬಂದಂತ ಟೈಮ್ನಲ್ಲಿ SSLC ಮತ್ತೆ PUC ಮಕ್ಕಳಿಗೆ ಎಷ್ಟು ಪ್ರಾಬ್ಲಮ್ ಆಯ್ತು ಪರೀಕ್ಷೆ ಮಾಡೋ ವಿಚಾರದಲ್ಲಿ ಅನ್ನೋದನ್ನ ನಾವೆಲ್ಲರೂ ಕೂಡ ನೋಡಿದೀವಿ. ಮತ್ತೆ ರಿಸಲ್ಟ್ ಅನೌನ್ಸ್ ಮಾಡುವಾಗ್ಲೂ ಕೂಡ ಒಂದಿಷ್ಟು ಗೊಂದಲಗಳಿತ್ತು. ಹಾಗಾಗಿ ಇನ್ ಮುಂದೆ ಅಕಸ್ಮಾತ್ ಮೂರನೇ ಅಲೆ ಏನಾದ್ರೂ ಬಂದ್ರೆ, ಹೆಚ್ಚಾದ್ರೆ ಕೊರೋನಾ ಕೇಸಸ್, ಪರೀಕ್ಷೆ ಮಾಡೋದಕ್ಕೆ ಮತ್ತೆ ಅಸಾಧ್ಯ ಆಗುವಂತ ಸಿಚುವೇಶನ್ ಏನಾದ್ರೂ ನಿರ್ಮಾಣ ಆದ್ರೆ ಇದೇ ಅರ್ಧವಾರ್ಷಿಕ ಪರೀಕ್ಷೆ ಅಂಕಗಳನ್ನ ಪರಿಗಣಿಸುವಂತ ಚಾನ್ಸಸ್ ಇದೆ. ಅದಕ್ಕೋಸ್ಕರನೇ PU board ಈ ಆದೇಶವನ್ನ ಮಾಡಿರೋದು. ಪ್ರತಿ ವರ್ಷ ಏಕಕಾಲಕ್ಕೆ ಅರ್ಧವಾರ್ಷಿಕ ಪರೀಕ್ಷೆ ನಡೀತಾ ಇರಲಿಲ್ಲ. ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘದ ಉಸ್ತುವಾರಿಯಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸ್ತಾ ಇದ್ರು. ಆಯಾ ಕಾಲೇಜುಗಳಲ್ಲಿ ಪರೀಕ್ಷೆ ನಡೆಸಿ ಮೌಲ್ಯಮಾಪನ ಎಲ್ಲ ನಡೀತಾ ಇತ್ತು. ಫಲಿತಾಂಶವನ್ನ ಇಲಾಖೆಗೆ ಕಳಿಸುವಂತ ಒಂದು ಸಂಪ್ರದಾಯ ಕೂಡ ಇರಲಿಲ್ಲ. ಆದ್ರೆ ಈಗ ಅರ್ಧವಾರ್ಷಿಕ ಪರೀಕ್ಷೆ ಪಬ್ಲಿಕ್ ಪರೀಕ್ಷೆ ಆಗುತ್ತೆ.